ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮತ್ತು ಇತರೆ ಎಲ್ಲ ಶಾಲೆಗಳದ್ದು ಏನಾಗಿದೆಪ್ಪ ಅಂದ್ರೆ ಆ, ಇಲ್ಲಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಏನಾಗಿದೆಪ್ಪ ಅಂದ್ರೆ ಪ್ರಕಟ ಆಗಿದೆ. ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಮೊರಾರ್ಜಿ ದೇಸಾಯಿ ಒಂದನೇ ಲಿಸ್ಟ್ನಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ರಿ ಅಂತೇಳಿ ನೋಡ್ಕೋಬೇಕು. ಇದನ್ನ ಜಿಲ್ಲಾವಾರು ಇಲ್ಲಿ ಸಪ್ರೇಟ್ ಆಗಿಬಿಟ್ಟಿದ್ದಾನೆ. ಈ ಥರ ಆ, ನೀವು ಇಲ್ಲಿ ಕೆ ಇ ವೆಬ್ಸೈಟ್ಗೆ ಬಂದ್ರಪ್ಪ ಅಂದ್ರೆ ಮೊದಲು ಕಾಣಿಸೋದೇ ಈ ಆ, ಒಂದು ಸೂಚನೆ. ಇದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಯಾವ ಜಿಲ್ಲೆದವರು, ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಈ ಥರ ಕರ್ನಾಟಕದ ಒಟ್ಟು ಜಿಲ್ಲೆಗಳಿದಾವೆ. ನೀವು ಎಲ್ಲ ಜಿಲ್ಲೆಗಳದನ್ನು ನೀವು ಯಾವ ಜಿಲ್ಲೆ ಒಳಗಡೆ ಬರ್ತೀರಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಜಿಲ್ಲೆದು ಎಲ್ಲ ಲಿಸ್ಟ್ ಓಪನ್ ಆಗ್ತದೆ. ನಮ್ಮದು ಇಲ್ಲಿ ವಿಜಯಪುರ. ಈ ವಿಜಯಪುರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈಗ ಈ ಥರ ನಿಮ್ಮದು ಲಿಸ್ಟ್ ಏನಾಗ್ತದಪ್ಪ ಅಂದ್ರೆ ಓಪನ್ ಆಗ್ತದೆ. ಅದ್ರ ಒಳಗಡೆ ಮತ್ತು ವಿಜಯಪುರ ಜಿಲ್ಲೆ ಒಳಗಡೆ ಎಷ್ಟು ಶಾಲೆಗಳು ಬರ್ತಾವು, ಆ ಎಲ್ಲ ಶಾಲೆಗಳದ್ದು ಏನಾಗ್ತದಪ್ಪ ಅಂದ್ರೆ ಲಿಸ್ಟ್ ಬರ್ತೈತಿ ಇಲ್ಲಿ. ಇಲ್ಲಿ ಉದಾಹರಣೆಗೆ ವಿಜಯಪುರದೊಳಗ ಹೊರ್ತಿ ಅಂತೇಳಿ ಒಂದು ಸ್ಕೂಲ, ಆ ಸ್ಕೂಲಿಗೆ ಎಷ್ಟು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಅಂತೇಳಿ ನಿಮ್ಮ ಸ್ಟೇಟ್ ರ್ಯಾಂಕ್ ಮತ್ತು ಅಲೋಟೆಡ್ ಸೀಟ್ ಅನ್ನು ಕೊಟ್ಟಿರ್ತಾರೆ. ಇಲ್ಲಿ ನಿಮ್ಮ ಸಿ ಇ ಟಿ ನಂಬರ್ ಕೊಟ್ಟಿರ್ತಾನೆ. ಇಲ್ಲಿ ಇದನ್ನ ಹಾಕೊಂಡು ನಿಮ್ಮ ಇದ್ರ ಒಳಗಡೆ ಹೆಸರು ಐತಿಲ್ಲೋ ಅಂತೇಳಿ ಚೆಕ್ ಮಾಡ್ಕೋಬೇಕು. ಒಂದೇ ಇಲ್ಲಿ ಬಂತನಾಳ್ ಇದೆ, ನೆಕ್ಸ್ಟ್ ಇಲ್ಲಿ ಬಂತನಾಳ. ನೆಕ್ಸ್ಟ್ ನಿಮ್ಮ ಯಾವ ಸ್ಕೂಲಿಗೆ ಹಾಕಿರ್ತೀರಿ ಪ್ರಿಫರೆನ್ಸು ಮೊದಲ ಅದನ್ನು ನೋಡ್ಕೊಡ್ರಿ. ಇಲ್ಲಿ ನಾಲ್ತವಾಡ. ನೆಕ್ಸ್ಟ್ ನಮ್ದು ಇಲ್ಲಿ ಯಾವುದಪ್ಪ ಅಂದ್ರೆ ಟಕ್ಕಳಿಕೆ ಅಂತಿದೆ, ಲಚ್ಚಾನ ಟಕ್ಕಳಕಿ. ಇದು ಬಸವನ ಬಾಗೇವಾಡಿಗೆ ನಿಯರ್ ಇದೆ, ಇದು ಟಕ್ಕಳಕಿ. ಹೀಗಾದರೆ ಇಲ್ಲಿ ಎಷ್ಟು ಸ್- ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಅಂತೇಳಿ ನೋಡ್ಕೋತ ಬಂದಾಗ ಇಲ್ಲಿ ಒಂದನೇದಿದೆ ನೋಡ್ರಿ, ಇದು ಅನುರಾಧ ಚಂದ್ರಶೇಖರ್ ಬಬಲೇಶ್ವರ್, ಇದು ನಮ್ಮ ಸ್ಕೂಲ್ ಹುಡುಗಿ, ಒಂದನೇದು ಲಿಸ್ಟ್ ಒಳಗಡೆ ಇದ್ದಾಳೆ. ಈ ಥರ ಯಾರ್ಯಾರು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ ಇವೆಲ್ಲವೂ ಕೂಡ ಏನು ಮಾಡ್ಕಪ್ಪ ಅಂದ್ರೆ ಇಷ್ಟು ವಿದ್ಯಾರ್ಥಿಗಳ ಆಯ್ಕೆ ಮಾಡಿದ್ದಾರೆ. ಆಲ್ಮೋಸ್ಟ್ ಇದ್ರ ಒಳಗಡೆ ಕೆಟಗರಿ ಒಳಗೆ ಇದ್ದವರು ಎಸ್ ಸಿ ಮತ್ತು ಎಸ್ ಟಿ ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದನೇ ಲಿಸ್ಟ್ ಒಳಗಡೆ ಸೆಲೆಕ್ಷನ್ಸ್ ಆಗಿದ್ದಾರೆ. ಇನ್ನು ನಿಮ್ಮ ಮಾರ್ಕ್ಸ್ಗಳು ಇದ್ದವಪ್ಪ ಅಂದ್ರೆ ಸೆಕೆಂಡ್ ಲಿಸ್ಟ್ ಒಳಗಡೆ ಅಥವಾ ಥರ್ಡ್ ಲಿಸ್ಟ್ ಒಳಗಡೆ ಬರ್ತಿರ್ತಾರೆ. ನಿಮ್ಮ ಮಾರ್ಕ್ಸ್ಗಳು ಎಷ್ಟಿದಾವೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಥರ ಒಂದನೇ ಲಿಸ್ಟ್ನ ನೀವು ನೋಡ್ಕೋಬೋದು. ಇದು ಎಸ್ ಸಿ ಅಷ್ಟೇ ಏನಾಗಿದೆಪ್ಪ ಅಂದ್ರೆ ಸೀಟ್ಗಳು ಅಲೋಟೆಡ್ ಆಗಿದ್ದಾವೆ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತೀನಿ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನು ಸೆಕೆಂಡ್ ಲಿಸ್ಟ್ ಬಂದಾಗ ಮಾಹಿತಿಗಳನ್ನು ಹೇಳಿರ್ತೇನೆ.